ನಮಸ್ತೆ. ತುಂಬ ಜನರ ಒಂದು ಕಂಪ್ಲೇಂಟ್ ಏನಿರುತ್ತೆ, ಕೊಟ್ಟ ಹಣ ವಾಪಸ್ ಬರ್ತಾ ಇಲ್ಲ ಸರ್, ಏನು ಮಾಡಬೇಕು? ನೆನ್ಪಿಟ್ಕೊಳ್ಳಿ, ನೀವೇನಾದರೂ 5 ಲಕ್ಷ, 10 ಲಕ್ಷ, 20 ಲಕ್ಷ ಅದಕ್ಕಿಂತ ಹೆಚ್ಚು ಹಣ ಕೊಟ್ಟಿದ್ದೀರಾ, ಮೇ ಬಿ ಆ ಹಣಕಾಸು ಬರುವಂಥ ಸಾಧ್ಯತೆಗಳು ತೀರಾ ಕಡಿಮೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ದೊಡ್ಡ ದೊಡ್ಡ ಅಮೌಂಟನ್ನು ಕೊಡುವಾಗ ನಮ್ಮ ಜಾಗೃತಿಯಲ್ಲಿ ನಾವಿರಬೇಕಾಗುತ್ತೆ. ಪ್ರಿಕಾಷನ್ ತಗೊಂಡೇ ನೀವು ಹಣ ಕೊಡಬೇಕಾದಂಥ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ 100% ಇದೆ. ಆನಂತರ ನಿಮ್ಮ ಜಾತಕದಲ್ಲಿ ಆರನೇ ಮನೆಯಲ್ಲಿ ಮ್ಯಾಲಿಫಿಕ್ ಇನ್ಫ್ಲುಯೆನ್ಸ್ ಕೊಡುವಂಥ ಪ್ಲಾನೆಟ್ಸ್, ಅದರಲ್ಲೂ ಕೂಡ ರಾಹು ಬಂದ್ಬಿಟ್ಟ ಆರನೇ ಮನೆಯಲ್ಲಿ, ಶನಿ ಬಂದ್ಬಿಟ್ಟ, ಕೇತು ಬಂದ್ಬಿಟ್ಟ, ಮೇ ಬಿ ನೀವು ಕೊಟ್ಟಂಥ ಹಣ ವಾಪಸ್ ಬರುವ ಸಾಧ್ಯತೆಗಳು ತೀರಾ ಕಡಿಮೆ ಆಗಿಬಿಡುತ್ತೆ. ಒಂದು ವೇಳೆ ಜಾತಕದಲ್ಲಿ ಆರನೇ ಮನೆಯಲ್ಲಿ ರಾಹು ಇದ್ದಾಗ ಮನೆಯಲ್ಲಿ ಹಾಳಾದ ಎಲೆಕ್ಟ್ರಾನಿಕ್ಸ್ ಐಟಮ್ಸ್ಗಳೇನಿದೆ ದಯವಿಟ್ಟು ಅದನ್ನು ಮನೆಯಿಂದ ಹೊರಗಾಕಿ. ಶನಿ ಇದ್ದಾಗ ಉಪಯೋಗ ಮಾಡದೇ ಇರುವಂಥ ವಸ್ತುಗಳೇನಿದೆ, ಹಳೆಯ ವಸ್ತುಗಳೇನಿದೆ, ಕಸಕಡ್ಡಿಗಳನ್ನು ಜಮಾ ಮಾಡಿಟ್ಟಿದ್ದೀರಾ, ದಯವಿಟ್ಟು ಅದನ್ನು ಮನೆಯಿಂದ ಹೊರಗಾಕಿ. ಒಂದು ವೇಳೆ ಕೇತು ಆರನೇ ಮನೆಯಲ್ಲಿದ್ದಾಗ ಮನೆಯಲ್ಲಿ ತುಂಡಾದಂಥ ವಸ್ತುಗಳು, ಅದು ಹಗ್ಗ ಇರ್ಬೋದು, ವೈರ್ ಇರ್ಬೋದು, ಪೈಪ್ ಇರ್ಬೋದು, ಇಂತಹ ವಸ್ತುಗಳನ್ನು ಮನೆಯಿಂದ ಹೊರಗಾಕಿ. ತುಂಬ ಗಣಪತಿಯ ಮೂರ್ತಿಗಳಿದ್ದರೆ ಆ ಮೂರ್ತಿಗಳನ್ನು ಒಂದು ಕಬಾಟ್ ಒಳಗಿಟ್ಟು ಅದನ್ನು ಆ ಶೋಕೇಸಲ್ಲಿಟ್ಟು ಅದನ್ನು ಕ್ಲೋಸ್ ಮಾಡಿಬಿಡಿ. ಒಂದು ಗಣಪತಿಯ ಮೂರ್ತಿಯನ್ನು ಮಾತ್ರ ನಿಮ್ಮ ದೇವರ ಕೋಣೆಯಲ್ಲಿಟ್ಟು ಪೂಜೆ ಮಾಡಿ. ಸದ್ಯಕ್ಕೆ ಇಷ್ಟನ್ನೇ ಮಾಡಿ. ಇದರ ಮುಖಾಂತರ ಏನಾದರೂ ಒಂದು ಪಾಸಿಟಿವ್ ಇಂಪ್ಯಾಕ್ಟ್ ಬರುವಂಥ ಸಾಧ್ಯತೆಗಳು ತೀರಾ ಜಾಸ್ತಿ ಆಗಿಬಿಡುತ್ತೆ. ಯಾರಿಗೆ ಯಾರು ಹಣ ಕೊಡಲಿಕ್ಕಿದ್ದಾರೋ ಅವ್ರಿಗೆ ಬಾರಿ ಬಾರಿಗೂ ನಾಕ್ ಮಾಡಬೇಕಾದಂಥ ಅನಿವಾರ್ಯತೆ ಎಂದು ಬಾರಿ ಬಾರಿಗೂ ಅವ್ರಿಗೆ ಫೋನ್ ಮಾಡಿ ನೀವು ಅವ್ರಿಗೆ ಒಂಥರ ನಾಕ್ ಮಾಡಲೇಬೇಕಾದಂಥ ಅನಿವಾರ್ಯತೆ ಉಂಟು. ಅಂದರೆ ಮಾತ್ರ ಹಣಕಾಸು ವಾಪಸ್ ಬರ್ಬೋದು, ಅನ್ಯಥಾ ಬರುವ ಸಾಧ್ಯತೆಗಳು ತೀರಾ ತೀರಾ ಕಡಿಮೆ. ಆದರೂ ಕೂಡ ಟೆಕ್ನಿಕನ್ನು ಫಾಲೋ ಮಾಡಿ, ಮೇ ಬಿ ಗೆಲುವು ನಿಮ್ಮದಾಗುತ್ತೆ. ಒಳ್ಳೆಯದಾಗಲಿ, ಧನ್ಯವಾದಗಳು.